ಅಂಜನ ಧನಸ್ಸು ರಾಶಿಯ ಒಂದು ಫೆಬ್ರವರಿ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಮೊದಲನೆಯದಾಗಿ ಧನಸ್ಸು ರಾಶಿಯವರು ಈ ತಿಂಗಳಿನಲ್ಲಿ ಯಾರನ್ನೂ ಕೂಡ ನಂಬಬೇಡಿ ಮತ್ತು ಏನೇ ಒಂದು ಕಷ್ಟ ಬಂದರೂ ಕೂಡ ದೈವ ಅನುಗ್ರಹ ಇದೆ. ಅದು ಯಾವ ರೀತಿಯಲ್ಲಿ ಫಲ ಇದೆ, ಏನೇನು ಫಲಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನೀವು ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನಿಮಗೆ ನೀವು ಅಂದುಕೊಂಡಂಗೆ ಎಲ್ಲವೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ ಮತ್ತು ಅದೃಷ್ಟ ಫಲಗಳು ಕೂಡ ಬರುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಂಕಷ್ಟಗಳು ಬರ್ತಾ ಇದೆಯಪ್ಪ ಅಂತ ಹೇಳಿದ್ರೆ ಪ್ರತಿ ಸೋಮವಾರ ಒಂದು ಶಿವನಿಗೆ ಬಿಲ್ಪತ್ರೆಯನ್ನು ಅರ್ಪಿಸಿದ್ರೆ ನಿಮ್ಮ ಜೀವನದಲ್ಲಿರತಕ್ಕಂತಹ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಬನ್ನಿ, ಧನುಸ್ಸು ರಾಶಿಯ ಒಂದು ಫಲಾನುಫಲಗಳನ್ನು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ವಿಶೇಷವಾಗಿ ನಿಮ್ಮ ಗುಣ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ ಈ ತಿಂಗಳಿನಲ್ಲಿ ಸ್ವಲ್ಪ ಬಹಳಷ್ಟು ವ್ಯಾಯಾಮ ಮಾಡುವಂಥ ವ್ಯಕ್ತಿಗಳು ಮತ್ತು ಯೋಗ ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವಂಥ ವ್ಯಕ್ತಿಗಳು ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಆದಷ್ಟು ಜ್ಞಾನವಂತ ವ್ಯಕ್ತಿಗಳು, ಯಾವುದನ್ನಾದರೂ ವಿಷಯದ ಬಗ್ಗೆ ಸಾಕಷ್ಟು ರೀತಿಯಾದಂಥ ಅಧ್ಯಯನ ಮಾಡುವಂಥ ವ್ಯಕ್ತಿಗಳು ಮತ್ತು ವಿಶೇಷವಾಗಿ ನೀವು ಕೆಲವು ವೇಳೆ ಬಹಳಷ್ಟು ಸರಳ ಜೀವನವನ್ನು ಮಾಡಬೇಕು ಅನ್ನುವಂಥ ಒಂದು ವ್ಯಕ್ತಿತ್ವ ನಿಮಗೆ ಈ ತಿಂಗಳಿನಲ್ಲಿ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ನೀವು ಆಧ್ಯಾತ್ಮಿಕ ಜೀವನದ ಒಲವು ನಿಮಗೆ ಹೆಚ್ಚಾಗಿ ಇರುತ್ತೆ ಈ ತಿಂಗಳಿನಲ್ಲಿ. ಮತ್ತು ದೈವ ಅನುಗ್ರಹ, ನಾನು ಆವಾಗಲೇ ಹೇಳ್ದಂಗೆ ದೈವ ದೈವಕ್ಕೆ ನಿಮ್ಮ ಮನಸ್ಸನ್ನು ಕೊಡುವಂಥ ವ್ಯಕ್ತಿಗಳು, ಬಹಳಷ್ಟು ರೀತಿಯಾದಂಥ ಯೋಗ ಧ್ಯಾನಗಳನ್ನು ಅಧ್ಯಯನವನ್ನು ಮಾಡ ಮಾಡಬೇಕು ಅನ್ನುವಂಥ ಆಲೋಚನೆಗಳು ಮತ್ತು ದೇಹದ ಬಗ್ಗೆ ಬಹಳಷ್ಟು ಯೋಚನೆ ಮಾಡುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ನಿಮಗೆ ಕೆಲವೊಂದು ನಿಷ್ಠೂರದ ಮಾತುಗಳನ್ನು ಆಡುವಂಥ ವ್ಯಕ್ತಿಗಳು ಬಹಳಷ್ಟು ಇದ್ದಾರೆ. ಯಾರೇ ಒಂದು ನೀವು ಸಣ್ಣ ಪುಟ್ಟ ನಿಷ್ಠೂರದ ಮಾತುಗಳನ್ನು ಆಡಿದ್ರು ಕೂಡ ಅದನ್ನು ನೀವು ಬಹಳಷ್ಟು ಬೇಗ ತೆಗೆದುಕೊಂಡ್ಬಿಡ್ತೀರಾ. ಒಂದು ಸಣ್ಣ ಮಾತು ಹೇಳಿದ್ರು ಕೂಡ ಬಹಳಷ್ಟು ತೆ ಬೇಗ ತೆಗೆದುಕೊಳ್ಳುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ನಿಮ್ಮಲ್ಲಿ ಈ ತಿಂಗಳಿನಲ್ಲಿ ಇರುತ್ತೆ. ನೋಡಿ, ಮೊದಲನೇದಾಗಿ ನಿಮ್ಮ ಉದ್ಯೋಗದಲ್ಲಿ ವಿಶೇಷವಾಗಿ ನೋಡಿದಾಗ ನಿಮ್ಮ ಕೆಲಸದಲ್ಲಿ ವಿಶೇಷವಾದಂಥ ನೌಕರಿಯಲ್ಲಿ ಬಡ್ತಿಯು ಕೂಡ ಸಿಗುವಂಥ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಕೆಲಸ, ನಿಮ್ಮ ಸಂಪಾದನೆಯು ಕೂಡ, ಅಂದರೆ ನೌಕರಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸ್ವಲ್ಪ ನಿಮ್ಮ ನೌಕರಿಯಲ್ಲಿ ಒಂದಷ್ಟು ರೀತಿಯಲ್ಲಿ ಬೆಳವಣಿಗೆ ಆಗುವಂತಹ ಸಾಧ್ಯತೆ ಇದೆ ಮತ್ತು ವಿಶೇಷವಾಗಿ ಸ್ವಲ್ಪ ಪ್ರಮೋಷನ್ ಸಿಗುವಂಥ ಸಾಧ್ಯತೆ ಇದೆ ಈ ತಿಂಗಳಿನಲ್ಲಿ, ಫೆಬ್ರವರಿ ತಿಂಗಳಿನಲ್ಲಿ.
ನೀವು ಅಂದುಕೊಂಡಂಗೆ ವೃತ್ತಿಯಲ್ಲಿ ಇನ್ನೊಂದು ಸ್ಥಾನಕ್ಕೆ ಜಂಪ್ ಆಗುವಂತಹ ಸಾಧ್ಯತೆ ಇದೆ. ಓಕೆನಾ? ಬಹಳಷ್ಟು ದಿನಗಳಿಂದ ಗುರುಗಳೇ ನಾನು I T ಫೀಲ್ಡಲ್ಲಿ ಇದ್ದೀನಿ, ಇನ್ನೂ ಪ್ರಮೋಷನ್ ಆಗ್ತಾ ಇಲ್ಲ, ಬಹಳಷ್ಟು ಕಷ್ಟಗಳನ್ನು ಪಡ್ತಾ ಇದ್ದೀನಿ ಅಂತ ಅನ್ನುವ ಅಂದುಕೊಂಡಿರೋರಿಗೆ ಈ ತಿಂಗಳಿನಲ್ಲಿ ನಿಮಗೆ ಪ್ರಮೋಷನ್ ಸಿಗುವಂತಹ ಸಾಧ್ಯತೆ ಇದೆ. ನಾನು ಆವಾಗಲೇ ಒಂದು ರೆಮಿಡಿ ಹೇಳಿದ್ದೆ, ಶಿವನನ್ನು ಆರಾಧನೆ ಮಾಡಬೇಕು, ಶಿವನಿಗೆ ಬಿಲ್ಪತ್ರೆಯನ್ನು ಅರ್ಪಿಸಬೇಕು. ನೀವು ಧನುಸ್ಸು ರಾಶಿಯವರು ಅರ್ಪಿಸಿದ್ರೆ ನಿಮಗೆ ಈ ತಿಂಗಳಿನಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂಥ ಲಾಭಕರವಿದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಯಾರನ್ನು ಕೂಡ ನಂಬಬೇಡಿ. ನಿಮಗೆ ಬಹಳಷ್ಟು ಮೋಸಗಳನ್ನು ಮಾಡುವಂಥ ಸಾಧ್ಯತೆ ಇದೆ. ನಿಮ್ಮ ಜೊತೆಯಲ್ಲಿರೋರಿಗೆ ನಿಮ್ಮ ಕೆಲಸದ ವಿಷಯದಲ್ಲಿ ಅಪವಾದಗಳನ್ನು ಎದುರಿಸಬೇಕು, ಅವಮಾನ ಅವಮಾನವನ್ನು ಮಾಡಬೇಕು ಅನ್ನುವಂಥ ಒಂದು ಮನಸ್ಸನ್ನು ಇಟ್ಟುಕೊಂಡು ಕಾಯ್ತಾ ಇರ್ತಾರೆ ನಿಮಗೆ. ಯಾಕೆಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ನಿಮಗೆ ಬಹಳಷ್ಟು ರೀತಿಯಾದಂತಹ ತೊಂದರೆಯನ್ನು ಮಾಡಬೇಕು, ನಿಮ್ಮ ಸುತ್ತಲೂ ಇರತಕ್ಕಂತಹ ವ್ಯಕ್ತಿಗಳು ನಿಮಗೆ ಅವಮಾನ, ಅಪಮಾನ, ಹಾನಿಯನ್ನು ಉಂಟು ಮಾಡಬೇಕು ಅನ್ನೋದು ನಿಮ್ಮ ಕೆಲಸ ಸ್ಥಳದಲ್ಲಿ ಕಾಯ್ತಾ ಇರ್ತಾರೆ. ಅದು ಒಂದು ಸರ್ಕಾರಿ ಕ್ಷೇತ್ರದಲ್ಲೇ ಆಗಿರಬಹುದು, ಸರ್ಕಾರಿ ವಲಯದಲ್ಲಿ, ಅಥವಾ ನಿಮ್ಮ ಮೇಲೆ ಯಾವುದಾದ್ರೂ ರೀತಿಯಾದಂತಹ ಒಂದು ಇಲಾಖೆಯಿಂದ ಅಥವಾ ಲೋಕಾಯುಕ್ತದಿಂದ ನಿಮಗೆ ಏನಾದರೂ ಒಂದು ತೊಂದರೆಯನ್ನು ಮಾಡೋದು ಇರಬಹುದು. ಆ ರೀತಿಯಾದಂತಹ ಸಮಸ್ಯೆಗಳನ್ನು ಮಾಡಬೇಕು ಅಂತ ಇರ್ತಾರೆ. ನೀವು ಬಹಳ ಹಾನೆಸ್ಟ್ ಇರ್ತೀರಾ, ಸರ್ಕಾರಿ ಕೆಲಸದಲ್ಲಿ ಬಹಳಷ್ಟು ಹಾನೆಸ್ಟ್ ಇರ್ತೀರಾ ಮತ್ತು ನಿಮಗೆ ಇಲ್ಲದ ಸಲ್ಲದ ಆರೋಪವನ್ನು ಹೊರಿಸಿ ನಿಮ್ಮ ಮೇಲೆ ಅಪಮಾನ ಮಾಡಬೇಕು ಅನ್ನುವಂಥ ಸಾಧ್ಯತೆ ಇದೆ. ಸರ್ಕಾರಿ ನೌಕರರಿಗೆ ಸ್ವಲ್ಪ ಈ ಲೋಕಾಯುಕ್ತ ಅಂಥದ್ದು ಅಲ್ಲಿ ಇಲ್ಲಿ ನಿಮ್ಮ ಬಗ್ಗೆ ದೂರು ಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಅದೇ ರೀತಿಯಲ್ಲಿ ಒಂದು ಅಪಮಾನ ಆಗುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇನ್ನು ವಿಶೇಷವಾಗಿ ನೋಡೋದಾದ್ರೆ ನೋಡಿ, ಇನ್ನು ನಿಮ್ಮ ಶಿಕ್ಷಣದಲ್ಲಿ ವಿಶೇಷವಾದಂಥ ಲಾಭವಿದೆ ಮತ್ತು ಬಹಳಷ್ಟು ಜ್ಞಾನವನ್ನು ಸಂಪಾದನೆ ಮಾಡ್ತೀರಾ ಮತ್ತು ಬಹಳಷ್ಟು ಸಂತೋಷದಿಂದ ಇರುತ್ತೀರಾ. ಓದಿದ ವಿಷಯವನ್ನ ಸಂತೋಷದಿಂದ ತೆಗೆದುಕೊಳ್ತೀರಾ. ಓಕೆನಾ? ಆ ಒಂದು ಓದಿದಂತಹ ವಿಷಯವನ್ನ ನೀವು ಇಲ್ಲಿ ಏನು ಸಂಗ್ರಹವನ್ನ ಮಾಡ್ಕೊಂಡಿರ್ತೀರಲ್ಲ, ಆ ವಿಷಯಗಳನ್ನ ನೀವು ಆ ಒಂದು ಏನು ಎಕ್ಸಾಮ್ಗೆ ಎಕ್ಸಾಮ್ಗೆ ಹೋಗಿದ ತಕ್ಷಣ ನಿಮಗೆ ಅಲ್ಲಿ ಎಲ್ಲವೂ ಕೂಡ ಅದು ಜ್ಞಾಪಕ ಬಂದು ಒಂದು ಒಳ್ಳೆ ರೀತಿಯಾದಂತಹ ಒಂದು ಅಂಕವನ್ನು ಗಳಿಸ್ತೀರಾ. ಒಂದು ಒಳ್ಳೆ ತುಂಬ ಚೆನ್ನಾಗಿ ನೀವು ಆ ಪೇಪರ್ನ ಒಂದು ವರ್ಕ್ನ ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತೀರಾ. ನೀವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಆಗಿರ್ಬೋದು, ಅಥವಾ ಒಂದು ಸಣ್ಣ ಪ್ರಮಾಣದಲ್ಲಿ ಶಿಕ್ಷಣವನ್ನೇ ಮಾಡ್ತಾ ಇರಬಹುದು, ಅಥವಾ ಉನ್ನತ ಉನ್ನತ ಸಂ ಉನ್ನತ ಸ್ಥಾನದ ಶಿಕ್ಷಣವನ್ನೇ ಮಾಡ್ತಾ ಇರ್ಬೋದು. ಅಂಥವರಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಸಂತೋಷದಿಂದ ನೀವು ಅಧ್ಯಯನದಲ್ಲಿ ನಿಮ್ಮನ್ನು ನೀವು ನೀವು ತೊಡಗಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಬಹಳಷ್ಟು ಅಧ್ಯಯನವನ್ನು ಮಾಡ್ತೀರಾ, ಬಹಳಷ್ಟು ಬುದ್ಧಿಯನ್ನು ಬಹಳಷ್ಟು ಚುರುಕಾಗಿ ಕೆಲಸವನ್ನು ಮಾಡ್ತೀರಾ ಮತ್ತು ಬಹಳಷ್ಟು ರೀತಿಯಾದಂಥ ಓದಿದ ವಿಷಯವನ್ನು ಸರಿಯಾದ ರೀತಿಯಲ್ಲಿ ಅರ್ಥವನ್ನ ಅರ್ಥದ ಗ್ರಹಿಕೆಯನ್ನು ಮಾಡಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ.
ಇನ್ನು ನಿಮ್ಮ ವ್ಯಾಪಾರದಲ್ಲಿ ನೋಡೋದಾದರೆ ವಿಶೇಷವಾಗಿ ನಿಮ್ಮ ವ್ಯಾಪಾರದಲ್ಲಿ ಈ ತಿಂಗಳು ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಆವಾಗಲೇ ನಾನು ಹೇಳ್ದಂಗೆ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಆತ್ಮೀಯ ಮಿತ್ರರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮನ್ನ ಸ್ವಲ್ಪ ನಿಮ್ಮ ವ್ಯಾಪಾರದಲ್ಲಿ ಮೋಸ ಮಾಡಬೇಕು ಅಂತ ಹೇಳಿ ಬರ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ವ್ಯಾಪಾರದಲ್ಲಿ, ನಿಮ್ಮ ವ್ಯವಹಾರದಲ್ಲಿ ಏನಾದರೂ ಮಾಡಿ ಇವನನ್ನ ಬಹಳ ಮೆರಿತಾ ಇದ್ದಾನೆ ಇವನು, ಇವನು ಹೇಗಾದ್ರೂ ಮಾಡಿ ಕೆಳಗಡೆ ಇಳಿಸ್ಬೇಕು ಅನ್ನೋದು ಬಹಳಷ್ಟು ಜನ ಕಾಯ್ತಾ ಇರ್ತಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಪಾಲುದಾರಿಕೆ ವ್ಯವಹಾರದಲ್ಲಿ, ಓಕೆನಾ? ಪಾಲುದಾರಿಕೆ ವ್ಯವಹಾರದಲ್ಲಿರ್ತಕ್ಕಂಥವ್ರಿಗೆ ಸಾಕಷ್ಟು ರೀತಿಯಾದಂಥ ಒಂದು ನಷ್ಟವನ್ನು ಉಂಟು ಮಾಡಬೇಕು ಅನ್ನೋದನ್ನ ಕಾಯ್ತಾ ಇರ್ತಾರೆ ನಿಮ್ಮ ಸುತ್ತಲೂ ಇರ್ತಕ್ಕಂಥ ವ್ಯಾಪಾರಸ್ಥರು. ಹಾಗಾಗಿ ಅವರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳದೆ ನಿಮಗೆ ದೈವ ಅನುಗ್ರಹ ಬಹಳ ಇದೆ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ದೈವಾನುಗ್ರಹ ಅದೃಷ್ಟ ಫಲ ಇದೆ. ಈ ತಿಂಗಳಿನಲ್ಲಿ ದೈವಾನುಗ್ರಹ ಅದೃಷ್ಟ ಫಲ ಇರೋದ್ರಿಂದ ನಿಮ್ಮನ್ನು ಯಾರೇನು ಮಾಡೋಕ್ಕಾಗೋದಿಲ್ಲ. ಆದರೆ ನೀವು ವಿಶೇಷವಾಗಿ ನಿಮ್ಮ ವ್ಯಾಪಾರದಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದ್ರೆ ಶತ್ರುಗಳು ಬಹಳಷ್ಟು ರೀತಿಯಾದಂಥ ಒಂದು ವಾದ ವಿವಾದಗಳನ್ನು ಮಾಡಬೇಕು, ವಾದ ಬಹಳಷ್ಟು ರೀತಿಯಾದಂಥ ತೊಂದರೆಗಳು ಕಾಯ್ಬೇ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಜನ ನಿಮ್ಮ ಸುತ್ತಲೂ ಸುತ್ತಿಕೊಂಡಿರ್ತಾರೆ. ಹೇಗೆ ಅಂದರೆ ಸುಳಿ ಸುತ್ತಕೊಂಡಂಗೆ ಹಾಗೆ ಸುತ್ತಲೂ ಬಹಳಷ್ಟು ಜನ ಕಾಂಪಿಟೇಷನ್ ಜ ಬಹಳ ಮಾಡ್ತಾ ಇರ್ತಾರೆ ನಿಮ್ಮ ವ್ಯಾಪಾರದಲ್ಲಿ. ಅದರಲ್ಲೂ ಕೂಡ ವಿಶೇಷವಾಗಿ ನೀವೊಂದು ಈ tour tours and travels business ಮಾಡುವವರಿಗೆ ಮತ್ತು ವಿಶೇಷವಾಗಿ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಿಗೆ ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳನ್ನು ನಡೆಸ್ತಾ ಇರ್ತೀರ ಸಣ್ಣ ಪ್ರಮಾಣದಲ್ಲಿ, ಓಕೆನಾ? ಕೆಲವೊಂದು ಲೇತ್ ಮಿಷಿನ್ಸ್ಗಳನ್ನೆಲ್ಲ ಹಾಕೊಂಡು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇರ್ತೀರಾ. ಮತ್ತು ಬಹಳಷ್ಟು ರೀತಿಯಾದಂತಹ ಅಂಥವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಆದರೂ ಕೂಡ ಅವ್ರು ಏನೇ ನಿಮಗೆ ಕಷ್ಟವನ್ನು ಕೊಟ್ಟರು ಕೂಡ ನಿಮಗೆ ದೈವ ಅನುಗ್ರಹ ಇದೆ. ಆ ನೀವು ನಂಬಿರ್ತಕ್ಕಂತಹ ದೈವ ನಿಮ್ಮನ್ನ ಕಾಪಾಡುತ್ತೆ. ನೀವು ನಮ್ ಆರಾಧನೆ ಮಾಡ್ತಾ ಇರ್ತಕ್ಕಂತಹ ದೈವ ಶಿವ ಆಗಿದ್ರೂ ಕೂಡ ಸಾಕಷ್ಟು ರೀತಿಯಾದಂತಹ ನಿಮಗೆ ಲಾಭವನ್ನು ತಂದುಕೊಡುವಂತಹ ಸಾಧ್ಯತೆ ಕೂಡ ಇದೆ. ವಿಶೇಷವಾಗಿ ಈ ವಿಶೇಷವಾಗಿ ಈ ದಿನಸಿ ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭವನ್ನು ಕಾಣುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ವಿಶೇಷವಾಗಿ ಸಿನಿಮಾ ನಟ ನಟಿಯರಿಗೂ ಕೂಡ ವಿಶೇಷವಾದಂಥ ಲಾಭವಿದೆ. ಮತ್ತು ರಾಜಕೀಯ ರಂಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಮತ್ತು ವಿಶೇಷವಾಗಿ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರವನ್ನು ತೊಡಗಿಸಿಕೊಂಡಿರೋರಿಗೆ ಅಂಥವ್ರಿಗೂ ಕೂಡ ವಿಶೇಷವಾದಂಥ ಲಾಭ. ಅಂದರೆ ಈ ರೋಡ್ ಕನ್ಸ್ಟ್ರಕ್ಷನ್ಸ್ಗಳನ್ನು ಮಾಡ್ತಾ ಇರ್ತಾರೆ, ಬಹಳಷ್ಟು ದಿನಗಳಿಂದ ಪೇಮೆಂಟ್ಸು ಅಥವಾ ಬಿಲ್ಸ್ ಬಂದಿರೋದಿಲ್ಲ, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಕೂಡ ಬರುವಂತಹ ಹಣ ಸರಾಗವಾಗಿ ಬರ್ತಾ ಇರುತ್ತೆ. ಆದರೆ ನಿಮ್ಮ ಶತ್ರುಗಳು ಅದನ್ನು ನಿಲ್ಲಿಸಬೇಕು, ಕಟ್ ಮಾಡಬೇಕು ಅಂತ ಬಹಳಷ್ಟು ಕಾಯ್ತಾ ಇರ್ತಾರೆ. ಇದು ಒಂದು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದು.
ಇನ್ನು ನಿಮ್ಮ ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ನೋಡೋದಾದರೆ ಸಂತಾನಹೀನರಿಗೆ ಸಂತಾನ ಫಲ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ದಾಂಪತ್ಯ ಜೀವನವು ಕೂಡ ಸುಖಕರವಾಗಿರದೆ ಸುಖಕರವಾಗಿದೆ, ಯಾವುದೇ ರೀತಿಯಾದಂತಹ ತೊಂದರೆಯೂ ಕೂಡ ಇಲ್ಲ. ಮತ್ತು ಪತ್ನಿಯಿಂದ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ, ಪತ್ನಿಯಿಂದ ಒಂದು ಒಳ್ಳೆ ರುಚಿಕಟ್ಟಾದಂಥ ಒಂದು ಅಡುಗೆಯನ್ನು ಮಾಡಿಸ್ಕೊಂಡು ತಿನ್ನಬೇಕು. ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ನೆಮ್ಮದಿದಾಯಕ, ಪತ್ನಿ ಜೊತೆಗೆ ನೀವು ಸಹ ಕೂಡಿ ಅಡುಗೆ ಮಾಡುವಂಥ ಒಂದು ಯೋಗ ಫಲಗಳು, ಆ ರೀತಿಯಾದಂಥ ಒಂದು ಉತ್ತಮ ಯೋಗ ಫಲಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ಪ್ರೇಮ ವಿವಾಹದಲ್ಲಿ ತೊಡಗಿಸಿಕೊಂಡಿರೋರಿಗೆ, ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ. ನೀವು ತುಂಬ ಇಷ್ಟಪಡ್ತಾ ಇರ್ತಕ್ಕಂಥ ಒಂದು ಸ್ತ್ರೀ ಅಥವಾ ಪುರುಷ ಸ್ತ್ರೀ ಅಥವಾ ಪುರುಷನನ್ನ ನೀವು ಮದುವೆ ಆಗುವಂತಹ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳಿನಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ, ನೀವೇನೇ ಕಷ್ಟ ಬಂದರೂ ಕೂಡ ನಿಮಗೆ ದೈವ ಅನುಗ್ರಹ ಇದೆ. ಯಾರು ನಿಮ್ಮನ್ನೇನು ಮಾಡೋಕ್ಕಾಗಲ್ಲ, ಏನು ಟಚ್ ಕೂಡ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ನಿಮ್ಮ ಜಾಗ್ರತೆಯಲ್ಲಿ ನೀವು ಇರಬೇಕಾಗತ್ತೆ, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ನೆಮ್ಮದಿದಾಯಕ ಜೀವನವಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಯೂ ಕೂಡ ಇಲ್ಲ. ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ತೊಂದರೆ ಅಂತೂ ಇಲ್ಲ. ಹಾಗಾಗಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಯು ಕೂಡ ಆರೋಗ್ಯದಲ್ಲಿ ಇಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆದಷ್ಟು ಸಣ್ಣ ಪುಟ್ಟ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳದೆ ಒಂದು ಉತ್ತಮವಾದಂಥ ವೈದ್ಯಕೀಯರ ಸಲಹೆಯನ್ನು ಪಡೆದುಕೊಳ್ಳಿ, ಓಕೆನಾ? ಹಾಗಾಗಿ ಉತ್ತಮವಾದಂಥ ಜ್ಞಾನವಂತ ವೈದ್ಯರನ್ನು ನೀವು ಸಲಹೆಯನ್ನು ಪಡೆದುಕೊಳ್ಳೋದು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಕಿವಿಗೆ ಸಂಬಂಧಪಟ್ಟಂಥ ವ್ಯಾಧಿ ಇದ್ದವರು ಸ್ವಲ್ಪ ಜಾಗ್ರತೆ, ಮತ್ತು ಶ್ವಾಸಕೋಶ ಅಂಥ ಅಂಥದ್ರಲ್ಲಿ ಸ್ವಲ್ಪ ಬ್ರೀತಿಂಗು ವೀಸಿಂಗ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅಂಥವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಧನಸ್ಸು ರಾಶಿಯ ಒಂದು ಫಲಾನುಫಲಗಳು. ನೋಡಿ, ನಾನು ಆವಾಗಲೇ ಹೇಳಿದಂಗೆ ನಿಮ್ಮ ಜೀವನದಲ್ಲಿ ಭಾಳ ಕಷ್ಟ ಬರ್ತಾ ಇದೆಯಪ್ಪ ಅಂತ ಹೇಳಿದ್ರೆ ಶಿವನಿಗೆ ಬಿಲ್ಪತ್ರೆಯನ್ನು ಅರ್ಪಿಸಿ ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲಗಳು ಬರುತ್ತೆ. ಈ ತಿಂಗಳಿನಲ್ಲಿ ಅದೃಷ್ಟ ಫಲಗಳು ಬರುತ್ತೆ. ಇಷ್ಟು ಈ ಒಂದು ಫಲಾನುಫಲಗಳು. ಒಳ್ಳೆಯದಾಗಲಿ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.